ಮೇರಿ ಮಾತೆ ಯೇಸು ಕ್ರಿಸ್ತನ ತಾಯಿ. ಮೇರಿ ಮಾತೆಗೆ ದೇವರು ಕರುಣಿಸಿದ ಎಲ್ಲ ಮಹಿಮೆಗಳನ್ನು ಆರಾಧಿಸುವ ಮತ್ತು ಆಕೆಯ ಮಧ್ಯಸ್ಥಿಕೆಯಿಂದ ನಾವು ದೇವರಿಂದ ಪಡೆದ ಎಲ್ಲ ಅನುಗ್ರಹಗಳನ್ನು ಸ್ಮರಿಸುವ ದಿನವೇ ಮೇರಿ ಫೀಸ್ಟ್. ಫೀಸ್ಟ್ ಎಂಬುದಕ್ಕೆ ಆಹಾರ ಮತ್ತು ಪಾನೀಯಗಳನ್ನೊಳಗೊಂಡ ಭಾರೀ ಭೋಜನಕೂಟ ಅಥವಾ ಧಾರ್ಮಿಕ ಉತ್ಸವ ಎಂಬ ಅರ್ಥಗಳೂ ಇವೆ. ಮೇರಿ ಮಾತೆಯ ಜನ್ಮದಿನವನ್ನು ಸೆಪ್ಟೆಂಬರ್ 8ರಂದು ಎಲ್ಲೆಡೆ ಆಚರಿಸಲಾಗುತ್ತದೆ. ನಾಪೋಕ್ಲಿನ ಸೆಂಟ್ ಮೇರೀಸ್ ಚರ್ಚ್ನಲ್ಲಿ ಕ್ರೈಸ್ತ ಬಾಂಧವರು ಮೇರಿ ಮಾತೆಯ ಜನ್ಮದಿನವನ್ನು ಶ್ರದ್ಧೆ ಹಾಗೂ ಭಕ್ತಿಯಿಂದ ಆಚರಿಸಿದರು. ಪುಣ್ಯ ದಿನದ ಪ್ರಯುಕ್ತ ಧರ್ಮಗುರುಗಳಾದ ಜ್ಞಾನ್ ಪ್ರಕಾಶ್ ಪ್ರವಚನ ನೀಡಿದರು. ಕ್ರಿಸ್ತನ ಹಿಂಬಾಲಕರಾದ ನಾವು ಪರಿಪೂರ್ಣತೆಯತ್ತ ಸಾಗುವಂತೆ ಬದುಕನ್ನು ಮುನ್ನಡೆಸಬೇಕು. ಇದಕ್ಕಾಗಿ ಗುರಿ ಹೊಂದಬೇಕು. ಪ್ರಾರ್ಥನೆ, ದಾನ ಧರ್ಮ, ಸಂಕಷ್ಟಕ್ಕೆ ಮಿಡಿಯುವ ಹಾಗೂ ಪ್ರವಾದಿಗಳ ಜೀವನಾದರ್ಶಗಳನ್ನು ಓದಿ ಪ್ರೇರೇಪಣೆ ಪಡೆಯಬೇಕೆಂದು ಜ್ಞಾನ್ ಪ್ರಕಾಶ್ ಹೇಳಿದರು.
ಆದಂತಹ ನಾವು ನಮ್ಮ ಬದುಕನ್ನ ಒಂದು ಪರಿಪೂರ್ಣತೆಯ ಬದುಕಾಗಿ ರೂಪಿಸ್ಕೊಳ್ಬೇಕು. ಅನೇಕರಲ್ಲಿ ನೋಡ್ತೇವೆ ಒಂದು ಸೋಮಾರಿತನ, ಅಯ್ಯೋ ದೇವರು ಏನೋ ನಮ್ಮ ಅಪ್ಪ ನಮ್ಮಮ್ಮ ನನ್ನ ಹುಟ್ಟಿಸ್ಕೊಂಡಿದ್ದಾನೆ, ದಿನಕ್ಕೆ ಒಂದೆರಡು ಹೊತ್ತು ಊಟ ಸಿಕ್ಕರೆ ಸಾಕು, ಹೇಗೋ ಬದುಕೊಳ್ಳೋಣ ಅನ್ನುವಂತಹ ಜನರು ಇವತ್ತಿನ ಭೂಮಿ ಮೇಲೆ ಅನೇಕರು ಇದ್ದಾರೆ. ಆದ್ರೆ ಕ್ರಿಸ್ತನ ಹಿಂಬಾಲಕರಾಗಿರುವಂತಹ ನಾವು ನಮಗೆ ಒಂದು ಗುರಿ ಇರ್ಬೇಕು. ಏನದು ಗುರಿ? ನಾನು ಕ್ರಿಸ್ತನ ಹಿಂಬಾಲಕನಾಗಿರ್ಬೇಕಾದ್ರೆ ನನ್ನ ಬದುಕು ಒಂದು ಪರಿಪೂರ್ಣತೆಯ ಬದುಕಾಗಿರ್ಬೇಕು.
ಹೇಗೋ ನಡೀಲಿ ಜೀವನ ಅನ್ನೋದಲ್ಲ, ಹೀಗೇ ನಡಿಬೇಕು ಜೀವನ ಅನ್ನುವಂತಹ ಪರಿಪೂರ್ಣತೆಯ ಬದುಕು, ಒಂದು ಕುಟುಂಬ ಪ್ರಾರ್ಥನೆ, ಒಂದು ದಾನ ಧರ್ಮ, ಬೇರೆಯವರ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳುವಂತಹ ರೀತಿ, ತಾಯಿ ಮರಿಯಮ್ಮನವರಲ್ಲಿದ್ದಂತಹ ಆ ಗುಣಗಳು, ಯೇಸುವಿನಲ್ಲಿದ್ದಂತಹ ಗುಣಗಳು, ಒಂದು ಸಂತರ ಪುಸ್ತಕಗಳನ್ನ ಓದಿ ಅವುಗಳಿಂದ ಪ್ರೇರಣೆಯನ್ನ ಪಡೆದು ಆ ರೀತಿ ಬದುಕೋದು. ಸಾಯೋಕ್ಕಿಂತ ಮುಂಚೆ ನನಗೆ ನಿಮ್ಮೆಲ್ರಿಗೂ ಬಿಡು ಪರವಾಗಿಲ್ಲ, ಒಂದು ಒಳ್ಳೆಯ ಜೀವನವನ್ನು ನಡೆಸಿದ್ದೇನೆ, ನನಗೋಸ್ಕರ ನಾನು ಬದುಕಲಿಲ್ಲ ಅಥವಾ ನನ್ನ ಹೆಂಡತಿ ಮಕ್ಕಳಿಗೋಸ್ಕರ ಮಾತ್ರ ನಾನು ಬದುಕಲಿಲ್ಲ, ಒಂದಷ್ಟು ಸಮಾಜಕ್ಕೆ ಬದುಕಿದ್ದೀನಿ. ಅದಕ್ಕೋಸ್ಕರ ನಾವು ನೋಡ್ತೀವಿ, ಒಬ್ಬೊಬ್ರು ಸತ್ತಾಗ ಎಷ್ಟೋ ಮಂದಿ, ಸಾವಿರಾರು ಮಂದಿ ಅವರ ಆ ಒಂದು ಶವಪೆಟ್ಟಿಗೆಯನ್ನು ಹೊರ್ಲಿಕ್ಕೆ ನಾನು ಹೊರ್ತೀನಿ, ನಾನು ಹೊರ್ತೀನಿ, ನಾನ್ ಮುಂದು, ನಾನ್ ಮುಂದು ಅಂತ ಬರುವಂತದ್ದು. ಅದೆಲ್ಲೋ ಒಂದ್ ಕಡೆ ಕೆಲವರು ಸತ್ತಾಗ ಎಷ್ಟೊತ್ಕಪ್ಪ ಅವ್ರನ್ನ ಮಣ್ ಮಾಡ್ಬಿಡೋದು ಅಂತ ಅನ್ಸ್ತಾ ಇರ್ತದೆ ಕೆಲವರಿಗೆ. ಯಾರು ಇರೋದಿಲ್ಲ, ಸಮಾಧಿ ಪೆಟ್ಟಿಗೆ ಹೊರ್ಲಿಕ್ಕೂ ಸಹ ಯಾರು ಇರೋದಿಲ್ಲ. ಈ ರೀತಿ ನಾವು ಇವೆಲ್ಲವನ್ನ ಅವಲೋಕಿಸಿ ನೋಡಿದಾಗ ನಮ್ಮ ಮುಂದೆ ತಾಯಿ ಮರಿಯಮ್ಮನವರ ಆ ಒಂದು ಆದರ್ಶ ಜೀವನ ಕಣ್ಮುಂದೆ ಇದೆ. ಪ್ರಿಯ ಸಹೋದರ ಸಹೋದರಿಯರೇ, ಅಯ್ಯೋ, ಈ ನವ ದಿನಗಳ ಕಾಲ ನಾವು ತಾಯಿ ಮರಿಯಮ್ಮನವರಿಗೆ ಗೌರವವನ್ನು ಸಲ್ಲಿಸಿದ್ದೇವೆ. ಯಾಕೆ? ನಾವು ಅವರ ಮೇಲೆ ಪ್ರೀತಿಯನ್ನ, ಗೌರವ.
ಹಬ್ಬದ ಅಂಗವಾಗಿ ದೇವಾಲಯದ ಆವರಣದಲ್ಲಿ ಮೇರಿ ಮಾತೆಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ನವದಿನದ ನೊವೇನಾ ಪ್ರಾರ್ಥನೆ ನೆರವೇರಿಸಲಾಯಿತು. ಗಾನಗೋಷ್ಠಿಯೊಂದಿಗೆ ಸಮುದಾಯ ಬಾಂಧವರು ಪುಷ್ಪಾರ್ಚನೆ ಮಾಡಿದರು.